ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ದೊಡ್ಡದಲ್ಲಿ ಉಳಿತಾಯ ಖಾತೆಯಲ್ಲಿ ಕನಿಷ್ಠವಾಗಿ ಎಷ್ಟು ಬ್ಯಾಲೆನ್ಸ್ ಇರಬೇಕು ಅದರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ಎಲ್ಲರ ಹತ್ರ ಒಂದೊಂದು ರೀತಿ ಬ್ಯಾಂಕ್ ಪಾಸ್ಬುಕ್ ಇದೆ. ಕೆಲವರು ಜನ ಹತ್ರ ಕರ್ನಾಟಕ ಬ್ಯಾಂಕ್ ಅಕೌಂಟ್ ಇರತ್ತೆ, ಇನ್ನು ಕೆಲವು ಜನ ಹತ್ರ ICICI bank account, ಇಲ್ಲಿ ಕೆಲವು ಜನ ಹತ್ರ HDFC bank account, ಇನ್ನು ಕೆಲವು ಜನ ಹತ್ರ SBI bank account. ನಿಮ್ದು ಯಾವುದೇ ಬ್ಯಾಂಕ್ ಆಗ್ಬೋದು, ನಿಮ್ಮೊಂದು ಬ್ಯಾಂಕ್ನಲ್ಲಿ ಕನಿಷ್ಠವಾಗಿ ಎಷ್ಟು ಬ್ಯಾಲೆನ್ಸ್ ಇರಬೇಕು ನಿಮ್ಮೊಂದು ಬ್ಯಾಂಕ್ನಲ್ಲಿ ಅಂದರೆ ಬ್ಯಾಂಕ್ ಅಕೌಂಟ್ನಲ್ಲಿ, ಅದರ ಬಗ್ಗೆ ಸಂಪೂರ್ಣ ಮಾತಾಡ್ತಾ ಇರೋದು. ಅದಷ್ಟೇ ಅಲ್ಲ, ಯಾವ ಒಂದು ಬ್ಯಾಂಕ್ನಲ್ಲಿ ಎಷ್ಟು ದಂಡ ಪಾವತಿ ಮಾಡ್ತಾರೆ, ಆ ಒಂದು ಬ್ಯಾಲೆನ್ಸು ಮೀರಿದ ತಕ್ಷಣ ಎಷ್ಟು ದಂಡ ಪಾವತಿ ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡ್ತಾ ಇರೋದು. ಆದಷ್ಟು ವಿಡಿಯೋ ಕೊನೆತನಕ ತುಂಬ ಮುಖ್ಯವಾದ ಮಾಹಿತಿ ಇರತ್ತೆ. ನಿಮಗೆ ಗೊತ್ತೇ ಇರೋದಲ್ಲ ಈ ಒಂದು ರೂಲ್ಸ್ ಬಗ್ಗೆ, ಅದ್ರ ಬಗ್ಗೆನ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಆದಷ್ಟು ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಬ್ಯಾಂಕ್ ಹೆಸರು, ಅದೇ ರೀತಿಯಾಗಿ ಎಷ್ಟು ಕನಿಷ್ಠವಾಗಿ ಬ್ಯಾಲೆನ್ಸ್ ಇರಬೇಕು ಮತ್ತು ಯಾವ ಒಂದು ಬ್ಯಾಂಕ್ನಲ್ಲಿ ಎಷ್ಟು ದಂಡ ಪಾವತಿ ಮಾಡ್ತಾರೆ ಅದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತೇವೆ. ಇಲ್ಲಿ ಮೊದಲನೇದಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದರೆ SBI bank. ಕರ್ನಾಟಕದಲ್ಲಿ ಅರ್ಧಕ್ಕರ್ಧ ಈ ಒಂದು SBI ಬ್ಯಾಂಕ್ನಲ್ಲಿ ಅಕೌಂಟನ್ನು ತೆರೆದಿದ್ದಾರೆ. ಹೌದು ಇಲ್ವಾ? ನಿಮ್ಮದೊಂದು ಬ್ಯಾಂಕ್ ಅಕೌಂಟ್ ಯಾವುದಿದೆ ಅಂದರೆ ಯಾವ ಒಂದು ಬ್ಯಾಂಕ್ನಲ್ಲಿ ಅಕೌಂಟ್ ತೆರೆದಿದ್ದಾರೆ ಒಂದ್ಸಾರಿ comment ಬಾಕ್ಸಲ್ಲಿ comment ಮಾಡಿ. ಇಲ್ಲಿ ಮೊದಲನೇ ತಿಳಿಸ್ತಾ ಇರೋದು ಈಗ SBI ಬ್ಯಾಂಕಿಗೆ ಸಂಬಂಧಪಟ್ಟಂತೆ. ಇದರಲ್ಲಿ ಎಷ್ಟು ಕನಿಷ್ಠವಾಗಿ ಬ್ಯಾಲೆನ್ಸ್ ಇರಬೇಕಂದ್ರೆ, ಅಂದರೆ ನಿಮ್ಮೊಂದು ಬ್ಯಾಂಕ್ ಅಕೌಂಟಲ್ಲಿ ಎಷ್ಟು ಇರಬೇಕು ಬ್ಯಾಲೆನ್ಸು, ಅಂದರೆ ಬ್ಯಾಂಕ್ ಅಕೌಂಟ್ ಬಂದು ಬೀಳಬಾರ್ದಲ್ಲ, ಅದೇ ಒಂದು ಕಾರಣಕ್ಕೆ ಹೇಳ್ತಾ ಇರೋದು. ಇಲ್ಲಿ ಕನಿಷ್ಠವಾಗಿ ಈ ಒಂದು SBI ಬ್ಯಾಂಕ್ನಲ್ಲಿ 0 ಅಕೌಂಟ್ ಇದ್ದರೂ ಕೂಡ ನಡೆಯುತ್ತೆ, 1 ರೂಪಾಯಿ ಕೂಡ ನೀವು ಟ್ರಾನ್ಸ್ಫರ್ ಮಾಡಲಿಲ್ಲ ಅಂದ್ರೆ ಕೂಡ ನಡೆಯುತ್ತೆ, ನಿಮಗೆ ಬ್ಯಾಂಕ್ ಅಕೌಂಟ್ ಹಾಗೆ ಇರತ್ತೆ, ಬಂದು ಬೀಳೋದಲ್ಲ, ಇಷ್ಟಾಗಿರತ್ತೆ. ಅದೇ ರೀತಿಯಾಗಿ ಇದಕ್ಕೆ ಯಾವುದೇ ದಂಡ ಪಾವತಿ ಮಾಡೋದಕ್ಕೆ ಇದಕ್ಕೆ ರೂಲ್ಸ್ ಕೊಟ್ಟಿಲ್ಲ ಈ ಒಂದು ಬ್ಯಾಂಕ್ದವ್ರಿಗೆ. ಈ ಒಂದು ಸ್ಟೇಟ್ ಬ್ಯಾಂಕ್ ಇದೆಯಲ್ಲ SBI ಬ್ಯಾಂಕ್ದವ್ರಿಗೆ ದಂಡ ಪಾವತಿ ಮಾಡೋದಕ್ಕೆ ಇಲ್ಲಿ ಅನುಮತಿ ಕೊಟ್ಟಿಲ್ಲ. ಅದೇ ರೀತಿಯಾಗಿ HDFC ಬ್ಯಾಂಕಿಗೆ ಬರೋದಾದರೆ ಎಷ್ಟು ಕನಿಷ್ಠವಾಗಿ ನಿಮಗೆ ಇಲ್ಲಿ ಇಡಬೇಕಂದ್ರೆ ಬ್ಯಾಂಕ್ನಲ್ಲಿ ಹಣ ಪಾವತಿ ಮಾಡಬೇಕಂದ್ರೆ 10,000 ಈ ಒಂದು HDFC ಬ್ಯಾಂಕ್ನಲ್ಲಿ. ಇದು ನಾನು ತಿಳಿಸ್ತಾ ಇರೋದು ಮೆಟ್ರೋ ಮತ್ತು ನಗರ ಪ್ರದೇಶದಲ್ಲಿ ಹೇಳ್ತಾ ಇರೋದು. ಈಗ 10,000 ತನಕ ಕನಿಷ್ಠವಾಗಿ ಹಣ ಇಡಲೇಬೇಕು, ಇಲ್ಲಾಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ರದ್ದಾಗತ್ತೆ. ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಮುಂದಿಂದ ನೋಡಿ ಸ್ನೇಹಿತರೆ, ಈಗ ನಾನು ತಿಳಿಸ್ತಾ ಇರೋದು ನಗರದಲ್ಲಿ. ಅದೇ ರೀತಿ ನೀವೇನಾದರೂ ಅರೆ ನಗರ ಪ್ರದೇಶದಲ್ಲಿ ವಾಸ ಮಾಡ್ತಿದ್ದಾರೆ ಕನಿಷ್ಠವಾಗಿ 5,000 ರೂಪಾಯಿ ಇಡಬೇಕಂತೆ ಈ ಒಂದು HDFC ಬ್ಯಾಂಕ್ನಲ್ಲಿ. ಮತ್ತು ನೀವೇನಾದರೂ ದಂಡ ಎಷ್ಟು ಪಾವತಿ ಮಾಡಬೇಕಂದ್ರೆ 6% ಆ ಒಂದು ವೀಕ್ಷಕರೇ, ಆ ಒಂದು 5,000ಕ್ಕೆ 6% ಅಂದರೆ 600 ರೂಪಾಯಿ ದಂಡ ಪಾವತಿ ಮಾಡಬೇಕಾಗತ್ತೆ. ಇಷ್ಟು ಈ ಒಂದು HDFC ಬ್ಯಾಂಕ್ನಲ್ಲಿ ರೂಲ್ಸ್ ಇದ್ದಾವೆ, ಸ್ಟೆಪ್ ರೂಲ್ಸ್ ಇದ್ದಾವೆ. ಇನ್ನು ಇದೇ ಆದಮೇಲೆ ಇಲ್ಲಿ ಇನ್ನೊಂದು ಇದೆ, ICICI ಬ್ಯಾಂಕ್ನಲ್ಲಿ ಎಷ್ಟು ಕನಿಷ್ಠವಾಗಿ ಹಣ ಇರಬೇಕಂದ್ರೆ ಎಷ್ಟು ಕನಿಷ್ಠವಾಗಿ ಹಣ ಇಡಬೇಕು. ಇಲ್ಲಿ ಕೂಡ ಸೇಮು ಕನಿಷ್ಠ ಮಾಸಿಕ ಸರಾಸರಿ ಬ್ಯಾಲೆನ್ಸು 5,000 ಇಡಬೇಕಂತೆ. ಸರಾಸರಿ ಬ್ಯಾಲೆನ್ಸ್ ತೆಗೆದಾಗ 5,000 ತನಕ ಇದಕ್ಕೆ ಇಲ್ಲಿ ಒಂದು ಬ್ಯಾಲೆನ್ಸ್ ಇಡಬೇಕು. ಇಲ್ಲಿ ದಂಡ ಎಷ್ಟು ಪಾವತಿ ಮಾಡ್ಬೇಕಂದ್ರೆ 5%. ಇದರಲ್ಲಿ 5% ಅಂದರೆ ಇಲ್ಲಿ 100 ರೂಪಾಯಿ ಪಾವತಿ ಮಾಡಬೇಕು, ಪ್ಲಸ್ MBA ಅಂತ 5%. ನಿಮಗೆ ಇಲ್ಲಿ ಎಷ್ಟು ಇರಬೇಕಂದ್ರೆ 400ರಿಂದ 500 ತನಕ ದಂಡ ಪಾವತಿ ಮಾಡಬೇಕಾಗತ್ತೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ಎಷ್ಟು ದಂಡ ಪಾವತಿ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಕನಿಷ್ಠ ಬ್ಯಾಲೆನ್ಸ್ ಎಷ್ಟು ಇರಬೇಕು ನಿಮ್ಮ ಒಂದು ಬ್ಯಾಂಕ್ ಅಕೌಂಟದಲ್ಲಿ, ಅಂದರೆ ಸೇವಿಂಗ್ ಆಗಬಹುದು, ಉಳಿಕೆ ಒಂದು ಖಾತೆ ಇರತ್ತಲ್ಲ, ಅದರಲ್ಲಿ ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇದೆಯಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಕನಿಷ್ಠವಾಗಿ ಎಷ್ಟು ಬಾಕಿ ಇರಬೇಕಂದ್ರೆ ಆ ಒಂದು ಬ್ಯಾಂಕ್ ಅಕೌಂಟದಲ್ಲಿ 400 ರೂಪಾಯಿ ಇದ್ರೆ ನಡೆಯುತ್ತೆ, ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕು ಚಾಲ್ತಿ ಇರತ್ತೆ. 400ಕ್ಕಿಂತ ಕಡಿಮೆ ಇತ್ತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕು ಬಂದಾಗೋ ಚಾನ್ಸಸ್ ತುಂಬ ಅಂದ್ರೆ ತುಂಬ ಇರತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನಾರೇ ನಗರ ಪ್ರದೇಶದಲ್ಲಿ ಎಷ್ಟು ಇರ್ತಾವಂದ್ರೆ ಈ ಒಂದು ನ್ಯಾಷನಲ್ ಬ್ಯಾಂಕ್ ಇದೆಯಲ್ಲ, ಪಂಜಾಬ್ ನ್ಯಾಷನಲ್ ಬ್ಯಾಂಕು, ಎಷ್ಟು ಇಡಬೇಕಂದ್ರೆ ಕನಿಷ್ಠ ಬ್ಯಾಲೆನ್ಸು 500 ರೂಪಾಯಿ ಇಷ್ಟು ಇರಲೇಬೇಕು. ಇಲ್ಲ ಅಂದರೆ ನಿಮ್ಮೊಂದು ಬ್ಯಾಂಕ್ ಪಾಸ್ಬುಕ್ಕು ರದ್ದಾಗೋ ಚಾನ್ಸಸ್ ಇರತ್ತೆ. ಇನ್ನು ಮುಂದಿನ ನೋಡಿ ಸ್ನೇಹಿತರೆ, ಇನ್ನು ಮುಂದಿನ ಬ್ಯಾಂಕ್ ಯಾವುದಂದ್ರೆ ಈ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಆಯಿತು. ಅದೇ ರೀತಿಯಾಗಿ ಈಗ US bank, ಈ ಒಂದು US ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕನಿಷ್ಠವಾಗಿ 0 ಬ್ಯಾಲೆನ್ಸ್ ಇದ್ದರೂ ನಡೆಯುತ್ತೆ, ಯಾವುದೇ ಟೆನ್ಷನ್ ಇರಲ್ಲ, ಆ ಒಂದು ಬ್ಯಾಂಕ್ ಅಕೌಂಟ್ ತೆರೆದೇ ಇರತ್ತೆ. ಇದೇ ರೀತಿಯಾಗಿ ಇದಕ್ಕೆ ಬ್ಯಾಲೆನ್ಸ್ ಇರಲಿಲ್ಲ ಅಂದರೆ ದಂಡ ಎಷ್ಟು ಪಾವತಿ ಮಾಡ್ತಾರೆ ಅಂದರೆ ನಿಮಗೆ ಇಲ್ಲಿ ಇದಕ್ಕೂ ಕೂಡ 8% ಅಷ್ಟು ದಂಡ ಪಾವತಿ ಮಾಡಬೇಕಾಗತ್ತೆ. 8% ಅಷ್ಟು ದಂಡ ಪಾವತಿ ಮಾಡ್ಬೇಕು. ಅಂದರೆ 800ರಿಂದ ನಿಮಗೆ 400 ತನಕ ದಂಡ ಪಾವತಿ ಮಾಡ್ಕೋತಾರೆ. ಇಷ್ಟು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನಿಮಗೆ ಬತ್ತಂದರೆ ಅದರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇವೆ. ಆದಷ್ಟು ನಿಮ್ಮದು ಬ್ಯಾಂಕ್ ಯಾವುದಂತ comment ಬಾಕ್ಸಲ್ಲಿ comment ಮಾಡಿ, ಅದ್ರ ಬಗ್ಗೆ ನಮಗೆ ನೆಕ್ಸ್ಟ್ ಮಾಹಿತಿಯನ್ನು ತಿಳ್ಕೊಂಡು ಆದಷ್ಟು ಆ ಒಂದು ಬ್ಯಾಂಕ್ ರೂಲ್ಸನ್ನು ತಿಳ್ಕೊಬೇಕಾಗತ್ತೆ ಮೊದಲಿಗೆ. ಅದ ನಂತರ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ಬೇಕು. ಆದಷ್ಟು ನಿಮ್ಮೊಂದು ಬ್ಯಾಂಕ್ ಒಂದ್ಸರಿ comment ಬಾಕ್ಸಲ್ಲಿ comment ಮಾಡಿ. ನೆಕ್ಸ್ಟದಲ್ಲಿ ನಿಮಗೆ ಕೆನರಾ ಬ್ಯಾಂಕು, ಕರ್ನಾಟಕ ಬ್ಯಾಂಕು ಇದೇ.